ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೆ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಫಸ್ಟ್ ಹೇಳತ್ತೀನಿ ರೀ, ಎಲ್ಲರಿಗೂ Happy sankranti ಅಂತ ಹೇಳತ್ತೀನಿ ರೀ ನಾನು. ಸಂಕ್ರಾಂತಿಗೆ ಇವತ್ತು ಹಬ್ಬ ಅದಲ್ರಿ, ನಮ್ಮ ಕಡೆ ಅಂತ ಹಬ್ಬ ಚಂದ ಮಾಡ್ತಾರೆ ರೀ. ಹಬ್ಬ ಮಾಡ್ತಾರೆ ರೀ. ಅದ್ರ ಜಾತ್ರೆ ಪೀತ್ರಿ ಏನೂ ಇರಂಗಿಲ್ಲ ರೀ. ನಮ್ದು ತವ್ರ ಮನ್ಯಾಗ ಅದ ರೀ ಜಾತ್ರೆ, ಚಂದ ಆಗ್ತದ್ರಿ ಅಲ್ಲಿ ಜಾತ್ರೆ. ಹೋಗ್ಬೇಕಂದಿದ್ದ ಮಾಮನೂ ಅಲ್ಲೆಲ್ಲ ಹೋಗ್ತೀವಿ ಒಂದು ದಿನ ಕಾಲಾಗ ಹೋಗಲಕ್ ಬಿಡು ಅಂದರು. ಅದಕ್ಕೆ ಬಿಟ್ಟೀನಿ ರೀ. ಇಲ್ಲಿ ಮನ್ಯಾಗ ಹೋದ್ರು ಇಲ್ಲಿ ಪೂಜೆ ಎಲ್ಲ ಆಗೈತೆ ನೋಡ್ರಿ ನಂದು. ನೈವೇದ್ಯ ತಿಡಿಬೇಕಲ್ರಿ. ಫಸ್ಟ್ ಹೊಲ್ದಾಗ ಹೋಳ್ಗೆ ಮಾಡತ್ತೀನಿ ರೀ ನಾನು ಫಸ್ಟ್ ಟೈಮ. ಒಟ್ಟ ಹೋಳ್ಗೆ ಮಾಡಿಲ್ರಿ. ಎಂಥ ಹಬ್ಬ ಹಾಕಾಗಲಕ್ಕ ಒಟ್ಟ ಹೋಳ್ಗೆ ಮಾಡಿತ್ತಿಲ್ಲ. ಒಂದು ವರ್ಷ ಪೂರಾ ಹೋಳ್ಗೆ ಮಾಡಿಲ್ಲ ನೋಡ್ರಿ. ಇವತ್ತು ಸಂಕ್ರಾಂತಿ ಅದಲ್ರಿ, ದೊಡ್ಡ ಸಂಕ್ರಾಂತಿ ಅದ, ಕಡ್ತ್ರ ಇರ್ತದ ಅಂತೇಳಿ ಮಾಡಾಕತ್ತೇನಿ ರೀ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಹೋಳ್ಗೆ ಮಾಡೋಣಂತ್ರಿ. ಬಿಸಿ ಬಿಸಿ ಹೋಳ್ಗೆ ಮಾಡಾನ್ರಿ. ಇವಾಗ ಬ್ಯಾಳೆ ಹಾಕೀನಿ ರೀ. ನಮ್ದು ಚಹಾ ಆಗೈತ್ರಿ. ಆಮೇಲೆ ಪೂಜೆ ಮಾಡಿದ್ರಿ. ಪೂಜೆ ಮಾಡಿ ಚಹಾ ಕುಡ್ದ, ಚಹಾ ಕುಡ್ದ ಕೆರೆಗೆ ಬ್ಯಾಳೆ ಹಾಕೀನಿ ರೀ. ಇವಾಗ ಹೋಳ್ಗೆ ಎಲ್ಲ ಮಾಡತನ ಮಟ್ಟತನ ಟೈಮ್ ಆತದಲ್ರಿ, ಯಾವುದೇ ಹಿಡಿಯತನ. ಅದಕ್ಕೆ ಒಂದು ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ. ಅವಲಕ್ಕಿ ಸುಸ್ಲ ಮಾಡ್ಕೊಡ್ತೀನಿ ರೀ ಅವ್ರಿಗೆ, ತಿಂತಾರ್ರಿ ಅವರು. ಆಮೇಲೆ ಹೋಳ್ಗೆ ಮಾಡ್ಕೊತ ಕುಂದಿರ್ತೇನೆ ರೀ ನಾನು. ಬರ್ರಿ ಫ್ರೆಂಡ್ಸ, ಹೋಳ್ಗೆ ಮಾಡೋಣ. ಹೊಲ್ದಾಗ ಮಾಡತ್ತೀನಿ ರೀ. ಅರ್ಯಾಕ ಏನೂ ಇಲ್ರಿ. ಅರ್ಯಾಕ ಇಲ್ಲ ಕಲ್ಲಿನ ಮೇಲೆ ಅರಿಬೇಕಾಗ್ತದ್ರಿ, ರೊಟ್ಟಿ ಕಲ್ಲಿನ ಮೇಲೆ ಬೆಲ್ಲೊಣಗಿಲೆ. ಇಲ್ಲಿಕಂದ್ರ ಮಿಕ್ಸರ್ಗೆ ಹಾಕ್ಬೇಕಾಗ್ತದ್ರಿ. ಮಿಕ್ಸರ್ಕ ಒಂಬತ್ತಕ್ಕೆ ಬರ್ತಾರೆ ಲೈಟ. ಇವತ್ತೊಂದು ಸ್ವಲ್ಪ ಜಲ್ದಿ ಅದೀನಿ ರೀ. ಬ್ಯಾಳಿ ಇಲ್ಲಿ ನೀರಿಗೆ ಕುದಿಯಲ್ರಿ, ಬೋರಿನ ನೀರಿಗೆ. ಅದ್ರ ಕಾಲಾಗ ಒಂದು ಸ್ವಲ್ಪ ಸೋಡಾ ಹಾಕಿ ಕುದ್ಲಿಕ್ಕೆ ಇಟ್ಟೀನಿ ರೀ. ಆಮೇಲೆ ಹಿಂದ್ರ ಕಡೆಗೆ ನೋಡೋಣ, ಕುದ್ದು ಅಂದ್ರೆ ಬೆಲ್ಲ ಹಾಕಿ ಇಟ್ಟಿಕೆರೆ ಅನ್ನ ಅಂಬರ್ ಮಾಡತನ ಲೈಟ್ ಬಂದು ಅಂದ್ರೆ ಮಿಕ್ಸರ್ಗೆ ಹಾಕ್ಬೇಕನ್ನತ್ತೀನಿ ರೀ. ಬರ್ರಿ ಇವಾಗ ಮಾಡೋಣಂತ. ಭಾಳ ಟೈಮ್ ವೇಸ್ಟ್ ಮಾಡಲ್ನಿಲ್ರಿ ನಾನು, ಯಾಕಂದ್ರೆ ಪಟ ಪಟ ಮಾಡ್ತೀನಿ ರೀ. ನನಗೆ ಟೈಮ್ ಬಿಸಿಲು ಆತದ್ರಿ. ನಿನ್ನೆ ಅಂತೂ ಕಂಡಪಟ್ಟಿ ಬಿಸಿಲು ಇತ್ತು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಿನ್ನೆ ಇವಾಗ ಬ್ಯಾಸ್ಗೆ ಸ್ಟಾರ್ಟ್ ಐತ್ರಿ, ಅದಕ್ಕೆ ಬಿಸಿಲು ಭಾಳ ಐತ್ರಿ, ಧಗಿ ಬಿಡಾತೈತಿ ನಮ್ಗನು. ಪೂಜೆ ಮಾಡಿಲ್ರಿ, ಅದ್ರ ಹೂವನೇ ತಂದೆ ಎರ್ಸಿಲ್ಲ ನೋಡ್ರಿ ನಾನು. ನನಗೆ ತಲೆಗೆ ಇರಲ್ರಿ ಏನು. ಇಲ್ಲ ನೋಡ್ರಿ ನಮ್ಮ ರಚ್ಚು ರಚ್ಚು ಇಲ್ಲ ನೋಡ್ರಿ. ಆಕಿ ನಿನ್ನೆ ಬಿದ್ದಾಳ್ರಿ, ಬಾಯಿ ನೋಡ್ರಿ ಹ್ಯಾಂಗೆ ಹೊಡ್ಕೊಂಡಾಳ. ನಿನ್ನೆ ಇದು ಇತ್ತಲ್ರಿ ಹೆಣ್ಮಕ್ಳು ಭೋಗಿ, ಭೋಗಿ ದಿನನೇ ಹಾಕ್ಲಿಕ್ಕೆ ಹೈದ್ರಿ, ಬಾಯಿನೇ ಹೊಡಿತ್ರಿ. ರಕ್ತ ಭಾಳ ಅಂದ್ರೆ ಭಾಳ ಬರವತ್ತಿತ್ರಿ ಆಕಿಗಂತ್ರು. ಬಾ ನೋಡ್ರಿ ಇಲ್ಲಿ. ಹಾಯ್ ಬರ್ರಿ, ನಮ್ದು ಹೋಳಿಗೆ ಎಲ್ಲ ಮಾಡಮ್ರಿ ನಾವು. ನಾನು ನಿನ್ನೆ ಹೇಳಿದಲ್ರಿ ಫ್ರೆಂಡ್ಸ, ನಾಳೆಗೆ ಗಂಡಸ ಮಕ್ಳ ಹಬ್ಬ ಇರ್ತದೆ ಅಂತೇಳಿ, ಅಂದ್ರೆ ಭೋಗಿ ರೀ. ನಿನ್ನೆ ನಮ್ದಿತ್ತು ರೀ, ಇವತ್ತು <laughs> ನಮ್ಮ ಮಾಮವ್ರದ್ದು ಅದ ರೀ. ಅಂದ್ರೆ ಪ್ರತಿಯೊಬ್ಬರು ಮನ್ಯಾಗ ಗಂಡು ಮಕ್ಳು ಇದ್ರಂದ್ರೆ ಅವ್ರಿಗೆ ಈ ರೀತಿ ತಲೆಗೆ ಎಣ್ಣೆ ಹಚ್ಚಿ, ಕಿವ್ಯಾಗ ಎಣ್ಣೆ ಹಾಕಿ ನೀರು ಹಾಕ್ತಾರೆ ರೀ. ನಾನು ಒಂದು ಸ್ವಲ್ಪ ಮಾಮ ಹಚ್ಕೋ ಹಚ್ಕೋ ಅಂತ ಹೇಳಿ ಹೇಳಿ ಸಾಕಾಯ್ತು ರೀ ನನಗೆ. ಒಟ್ಟು ಎಲ್ಲಿ ಕೇಳಲ್ಗಿರೋರು. ಅದಕ್ಕೆ ನಾನೇ ಹಚ್ತೀನಿ ತಡಿ ಅಂತೇಳಿ ಹಿಟ್ಟು ನಾದಿಟ್ಟು ಮಾಡಿ ಬಂದ ಕೆರೆ ಬ್ಯಾಳೆ ಹಾಕಿದಲ್ರಿ. ಅಲ್ಲಿ ನೋಡ್ರಿ ಒಲೆ ಮೇಲೆ ಕುದಿಯಾಕತ್ತಾವ್ರಿ ಬ್ಯಾಳೆ. ಅವು ಕುದಿಯತನ ಮಾಡತನ ಇವ್ರಿಗೆ ಜಳಕಾರ ಮಾಡಿಸ್ಬೇಕಂತೇಳಿ ಎಣ್ಣೆ ಹಚ್ಚಾಕತ್ತಿದ್ರಿ. ಚೆಂದಾಗಿ ತಲೆ ತುಂಬ ಎಣ್ಣೆ ಹಚ್ಚತ್ತಿದ್ರಿ. ಸ್ವಲ್ಪ ಹಚ್ಚ ಅಂತೇಳಿ ಅವರು ನೋಡ್ರಿ ನಿದ್ದೆ ಹೊಡ್ಯಾಕತ್ತಾರ, ನಾ ಮಸಾಜ್ ಮಾಡತನ.
ಮೊಕ್ಕೊನಿ ಅಲ್ಲೇ ಅಂತ ಹೇಳಿದ್ರಿ ಅವರಿಗೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ರಿ ನೆತ್ಯಾಗ. ಆಮೇಲೆ ಕಿವ್ಯಾಗ ಹಾಕ್ತೀನಂದ್ರೆ ಕಿವಿ ಬ್ಯಾಡ, ನನಗೆ ಮೊದಲೇ ಕಿವಿ ಇದು ಆತವ ಅಂತ ಹೇಳಿದ್ರು. ಯಾಕಿರ್ಲಕ್ಕ ಬಿಡು ಅಂತೇಳಿ ಬಿಟ್ರಿ. ತಲೆಗೆ ಹಚ್ಕೆರೆ ಮಸಾಜ್ ಮಾಡತ್ತಿದ್ದವ್ರಿಗೆ ಚಂದಾಗಿ ತಲೆ ತುಂಬ ಹಚ್ಚಿ ತಲೆ ತಿಕ್ಕಿದ್ರಿ ಒಂದು ಜರ. ಅವ್ರದ್ದು ತಲೆ ಹಗುರ ಆದಂಗೆ ಐತ್ರಿ. ಬಿಸಿ ಬಿಸಿ ನೀರು ಕಾಯಿಸಿಟ್ಟಿನಿ ರೀ. ಇವಾಗ ಅವರಿಗೆ ತಲೆಗೆ ಎಣ್ಣೆ ಹಚ್ಚೋದು ಆದ ಬಳಿಕ ಬಿಸಿ ನೀರು ಇವಾಗ ಒಯ್ದಿಟ್ಕೆರೆ ಬಿಸಿ ನೀರು ಹಾಕ್ತೀನಿ ರೀ ಫ್ರೆಂಡ್ಸ್ ನಾನು. ಇವ್ರಿಗೆ ನೀರು ಹಾಕಿ ಮಾಡ್ಕೆರೆ ನಮ್ಮ ಬ್ಯಾಳೆ ಕರ್ಲ್ಯಾಗತ್ತದ್ರಿ ನಮಗೆ ಬಾ ಅಂತೇಳಿ. ಬ್ಯಾಳೆ ನೋಡಿರಿ, ಬ್ಯಾಳೆ ಹ್ಯಾಂಗೆ ಕುದಿಯಾಗತ್ತವ ಅಂತೇಳಿ ಕಳ ಕಳ ಅಂತೇಳಿ ಬೆಲ್ಲನೂ ಒಡೆದಿಟ್ಟೀನಿ ರೀ ಫ್ರೆಂಡ್ಸ. ಇಲ್ಲಿ ನೋಡಿರಿ, ಒಂದು ಗಂಗಳ ಬೆಲ್ಲ ತೊಗೊಂಡಿನಿ, ಅರ್ಧ ಕಿಲೋದಷ್ಟು. ಅರ್ಧ ಕಿಲೋ ಬ್ಯಾಳೆ ಹಾಕಿದಲ್ರಿ ನೋಡಿರಿ, ಬ್ಯಾಳೆ ಅಂತ ಕುದ್ದಾವು. ಇವಾಗ ಇವಕ್ಕೆ ಚೆಂದಾಗಿ ಕುದ್ದಾವೇನಿಲ್ಲ ನೋಡಿ ಮಾಡಿ. ಒಂದು ಕಚ್ ಪಕ್ಕ ಇರ್ತಾವಲ್ಲ ರೀ ಹೊಲದ ಬ್ಯಾಳೆ ಅವ್ರಿ, ದುಕಾನ್ದಾನಲ್ರಿ ಪ್ಯಾಲೇಸ್ ಬ್ಯಾಳೆ, ಹೊಲದ ಬ್ಯಾಳೆ ಅಂತೇಳಿ ಚಂದ ನೋಡಿ ಮಾಡಿಕೆರೆ ನೀರು ಬಸದು ಮಾಡಿ ತೆಗೆದಿಟ್ಕೋತೀನಿ ರೀ ಫ್ರೆಂಡ್ಸ. ಇವಾಗ ನೀರು ಬಸದು ಇಟ್ಕೊಂಡು ನೋಡಿರಿ, ಈ ಕಡೆ ಇಲ್ಲಿ ನೋಡಿರಿ ನೀರು ಬಸದು ಇಟ್ಕೊಂಡಿನಲ್ರಿ. ನೀರು ಬಸದು ಒಟ್ಟು ಚೆಂದಾಗಿ ಬಸಿದೀನಿ ರೀ ನೀರು, ಒಟ್ಟು ಇದು ಆಲಾರ್ದಂಗೆ ಒಂದು ಸ್ವಲ್ಪನೂ ಬ್ಯಾಳೆ ಇರ್ಲಾರ್ದಂಗೆ. ಒಂದು ಸ್ವಲ್ಪ ಇದ್ದು ಅಂದ್ರೆ ಭೀ ನೀರು ಆರ್ತಾವ ಅಂತೇಳಿ ಒಲೆ ಮೇಲೆ ಇಟ್ಟಿದ್ರಿ. ಇವಾಗ ಬ್ಯಾಳೆ ಅಂತ್ರ ಇವಾಗ ಬೆಲ್ಲ ಹಾಕ್ಲಾಗತ್ತೀನಿ ರೀ. ಬ್ಯಾಳ್ಯಾಗ ಬೆಲ್ಲ ಹಾಕಿ ಒಂದು ಸ್ವಲ್ಪ ಕುದಿಸ್ಬೇಕು ರೀ ಚೆಂದಾಗಿ. ಕುದೀತು ಮಾಡ್ತು ಅಂದ್ರೆ ಚಂದ ಆಗ್ತದೆ ರೀ. ಬೆಲ್ಲ ಹಾಕಿ ಇವಾಗ ಚಂದ ತಿರುಗಾಡ್ತೀನಿ ರೀ ಫ್ರೆಂಡ್ಸ್. ಅದಕ್ಕೆ ಒಟ್ಟು ಮಿಕ್ಸ್ ಮಾಡ್ತೀನಿ ರೀ ಒಂದು ಸ್ವಲ್ಪ ಇದು ಆರ್ಲಾರ್ದಂಗೆ ಮಿಕ್ಸ್ ಮಾಡ್ಕ್ಯಾರೆ. ಇಲ್ಲಿ ನೋಡಿರಿ, ಈ ರೀತಿ ಬ್ಯಾಳೆ ಕುದಿಯಾಗತ್ತದ ನೋಡ್ರಿ, ಎಷ್ಟು ಚಂದ ಕುದಿಯಾಗತ್ತದ ಅಂತೇಳಿ ನೋಡಿರಿ, ಯಾವ ರೀತಿ ಕುದಿಯಾಗತ್ತದ ಅಂತೇಳಿ. ಎಷ್ಟು ಚಂದಾಗೈತೆ ನೋಡ್ರಿ ಬ್ಯಾಳೆ, ಸಾರು ಆದಂಗೆ ಆಗೈತೆ ರೀ ಇದು ಗಟ್ಟಿ. ಇನ್ನೊಂದು ಸ್ವಲ್ಪ ಚಂದ ಕುದಿಸ್ದೇವಲ್ರಿ, ಹೂರಣ ಜಿಗಿ ಚಂದ ಆಗ್ತದೆ ರೀ. ಅದಕ್ಕಲಾಗೆ ಬೆಂಕಿ ಮೇಲೆ ಇಟ್ಟು ಕುದ್ಸಾಕತ್ತೀನಿ ರೀ. ಕುದಿಸಿ ಮಾಡ್ಕೆರೆ ಅರ್ಲಕ್ಕ ತಳಗಿಡ್ತೀನಿ ರೀ. ಇದಕ್ಕೆ ಇಟ್ಟು ಮಾಡಿ ಅನ್ನನೂ ಇಟ್ಟಿದ್ರಿ, ಅನ್ನನೂ ಆಯಿತು. ಆಮೇಲೆ ಇವಾಗ ಸಾರು ಪಾಣೆ ಹೊಡ್ಯಾಕತ್ತೀನಿ ರೀ ನಾನು. ಸಾರು ಅಂದ್ರೆ ಆಂಬೂರು ರೀ, ನಮ್ಮ ಕಡೆ ಕಟ್ಟಿನ ಆಂಬೂರು ಅತ್ತೀವಿ ರೀ ಇದಕ್ಕೆ. ಅದು ಪಾಣೆ ಹೊಡ್ಯಾಕತ್ತೀನಿ ರೀ. ಒಲೆ ಮೇಲೆ ಗಡಬದಾಗ ಇಟ್ಕೆರೆ ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಮಾಡಿಕೆರೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಬೇಕತ್ತೆ, ಕೊಬ್ಬರಿ ಹಾಕಾಕತ್ತಿದ್ರಿ. ಮಾಮ ಬ್ಯಾಡ, ಅದು ಎಲ್ಲ ಬಾಯಾಗ ಕಚ್ ಕಚ್ ಹತ್ತದಂತ್ರಿ ಅವ್ರಿಗೆ. ಚಿಕನ್ ಒಣಗಿ ಹಾಕ್ತೀನಲ್ರಿ, ಅದು ಏನೋ ಆಗಲ್ಲಂತ್ರಿ ಅವ್ರಿಗೆ. ಏನರ ಆಂಬರ್ಕ ಹಿಂಗೆ ಏನರ ಹಾಕ್ದಂದ್ರೆ ಬಾಯಾಗ ಇದು ಆಗ್ತದತ್ರಿ ಅವ್ರಿಗೆ. ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಇದೊಂದು ಪುಡಿ ಏನು ಪೂರ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ ಅಂತೇಳಿ ಸ್ವಲ್ಪ ಹಾಕಿದ್ರಿ. ಜೀರಿಗೆ ಸಾಸ್ವೆ ಹಾಕಿದ್ರಿ. ಹಾಕಿ ಆಮೇಲೆ ಸ್ವಲ್ಪ ಇದು ಹಾಕ್ದೆ, ಕೊಬ್ಬರಿ ರೀ. ಕೊಬ್ಬರಿ ಹಾಕ್ಯಾರಿ. ಇವಾಗ ಇದಕ್ಕೆ ಕಡಿಪತ್ತ ಹರ್ಕೊಂಬಂದಿದ್ರಿ ಅಲ್ಲಿ ಹಿಂದಿಂದು ಕಡಿಪತ್ತ ಹಾಕಿದ್ರಿ. ಆಮೇಲೆ ಸಿಡಿಯಾಗತ್ತಿತ್ತು ಅದು. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕ್ಲಾಗತ್ತೀನಿ ನೋಡಿರಿ. ಕಟ್ಟಿನ ಅಂಬ್ರ ಅಂತೂ ಮಸ್ತ್ ಆಗ್ತದೆ ರೀ. ನೀವು ಹೋಳ್ಗೆ ಮಾಡಿದ್ರಿ ಅಂದ್ರೆ ಹೋಳ್ಗ್ಯಾಗ ನಮ್ಮ ಅನ್ನದಾಗ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ತದೆ ರೀ ಕಟ್ಟಿನ ಅಂಬುರ. ನಾವೇನು ಬ್ಯಾಳೆ ಬಸದು ತೆಗ್ದಿರ್ತೀವಲ್ಲ ರೀ, ಅದ್ರದ್ದೇ ಅಂಬುರು ಮಾಡ್ತೀವಿ ರೀ ನಾವು. ಇವಾಗ ಉರಿ ದಗ ದಗ ಹತ್ತಿತ್ತು, ಪಾಣೆ ಹೊತ್ತದ ಬಾ ಅಂತೇಳಿ ಅರ್ಶಿಣ ಹಾಕಿದ್ರಿ. ಅರ್ಶಿಣ ಹಾಕಿ ಹಾಗೆ ಖಾರ ಹಾಕ್ಲಾಗತ್ತೀನಿ ನೋಡಿರಿ. ಇದಕ್ಕೊಂದು ಐದು ರೂಪಾಯಿ ಮಸಾಲೆ ತರೋದಿತ್ತು ರೀ, ಸಾಂಬಾರು ಮಸಾಲ. ಇಲ್ಲಿ ಹೊಲ್ದಾಗ ಇದ್ದೇವಲ್ಲ ರೀ, ಹೊಲ್ದಾಗ ಎಲ್ಲ ಸಿಗಲ್ಲ ಅಂತೇಳಿ ಯಾಕಿರ್ಲಾಕ ಬಿಡು ಅಂತೇಳಿ ಬಿಟ್ರೆ ನಾನೇ. ನೋಡಿರಿ ಕ್ಯಾಮ್ ಬಂದಿತ್ತಾಳೆ ರಚ್ಚು ಅಂತೇಳಿ. ಆಮೇಲೆ ಇದಕ್ಕೆ ಇದು ಮಾಡ್ಕೆರೆ ಇವಾಗ ಒಟ್ಟು ಗಟ್ಟಿ ಇತ್ತು ತಳಗ ಅಳಗ್ಯಾಡ್ಸ್ಕೆರೆ ಹಾಕ್ಲಾಗತ್ತೀನಿ ನೋಡಿರಿ. ಪಾಣೆ ಕಾವಾಗಿತ್ತು ಬಳ್ಕೊಳು ಚುಯ್ ಅಂತ್ರಿ ಅದು ಪಾಣೆ. ಆಂಬ್ರ ಅಂತ್ರ ರೆಡಿ ಐತ್ರಿ ನಮ್ದು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಾಡಿ ಇನ್ನೊಂದಿಷ್ಟು ನೀರು ಹಾಕ್ತೀನಿ ರೀ ಗಟ್ಟಿ ಆಗಂಗೆ.
ಇಲ್ಲ ನೋಡ್ರಿ ಫ್ರೆಂಡ್ಸ, ನಾನು ಮಿಕ್ಸರ್ದಾಗ ಹೂರಣ ಅರ್ಯಾಗತ್ತಿದ್ರಿ. ಅಂಬುರ ಮಾಡ್ದಲ್ರಿ, ಅಂಬುರ ಮಾಡಿ ಕುದಿಯಾಕಿಟ್ರಿ. ಕುದ್ಲಿಗತ್ತಿತ್ರಿ ಒಲೆ ಮೇಲೆ ಅದನ್ನು. ನಾನು ಈ ಕಡೆ ಒಂದು ಸ್ವಲ್ಪ ಹೂರಣ ಹರ್ಕೋಬೇಕು ಚೆಂದಾಗಿ, ಹೂರಣ ಹರ್ಕೊಂಡು ಕೆರೆ ಆಮೇಲೆ ಹೋಳ್ಗೆ ಮಾಡಬೇಕು, ಅಂಬುರೆಲ್ಲ ಇದು ಆಗತ್ತನ ಅಂಥೇಳಿ ಆ ಕಡೆ ಒಂದು ಸ್ವಲ್ಪ ತೆಗೆದಿಟ್ಟಿದ್ರಿ. ನಮ್ಮ ರಚ್ಚ ತಿನ್ಲಾಗತ್ತಿದ್ರಿ ಆಕಿ ಹೂರಣ, ಹಲ್ಲು ಬಿದ್ದಿಲ್ಲಲ್ರಿ ಆಕಿನೂ, ಇನ್ನೂ ತಿನ್ನತ್ತಾಳ್ರಿ ಆಕಿ. ನಮ್ಮ ಶಾದುಗ ಅನ್ನ ಕೊಡಲ್ರಿ ದೊಡ್ಡ ಕೇಳ ಅಂತೇಳಿ ನಾನೇ.
ಅದೇನು ಮಾಡ್ಲತ್ತಿದಿ?
ಇದು ಅದ್ರ ಮ್ಯಾಲ ತಗಡಿ ಮೇಲೆ ಇಡ್ಲಿಕ್ಕೆ, ಯಾಕಂದ್ರೆ ಇದು ಹತ್ಕೋತದ ಇಲ್ಲಿಕಂದ್ರೆ ತಗಡಕ್ಕೆ.
ಹ್ಞೂ, ಚಲೋ ಮಾಡಿದ್ರೆ ಐಡಿಯಾ.
ಹ್ಞೂ
ಎಣ್ಣೆ ಇದ್ರಲೆ.
ಐಡಿಯಾ ನನಗೆ ಯಾಕೆ, ಮನೆಯಾಗ ಯಾರ್ಯಾರು ಹೋಳ್ಗೆ ಮಾಡ್ತಾರೆ ಎಲ್ಲರಿಗೂ ಗೊತ್ತಿರ್ತದ ಅದು ಚಪಾತಿಗೆ ಹೋಳ್ಗೆ ಮಾಡೋದು.
ಹಾಂ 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 ಎಲ್ಲಿ ನಿನಗೆ ಒಬ್ಬಾಕೆ ಗೊತ್ತಂತ ಮಾಡಿದ.
ಹ್ಞೂ ನನಗೆ ಯಾಕೆ ರಗಡ್ ಮಂದಿಗೆ ಗೊತ್ತದ.
ಮಾರಿ ನೋಡು, ಚಪ್ಪಲ್ ಹಾಕೊಂಡು ಕೂತಾಳ ಶಾದು.
ಊರಿಗೆ ಊರಿಗೆ ಹೋತೇವೆ ಅಂದಾಳಕಿ.
ಹ್ಞೂ.
ಬರ್ರಿ ಫ್ರೆಂಡ್ಸ, ಹೂರಣ ಹೋಳ್ಗೆ ಮಾಡಮಂತ. ಇವಾಗ ಹೂರಣ ಹೋಳ್ಗೆ ಮಾಡಕ್ಕೆ ಹಂಚಿಟ್ಟೀನಿ ರೀ ಫ್ರೆಂಡ್ಸ್ ನಾನು. ಆ ಕಡೆ ಒಂದು ಕಟ್ಟಿಗೆ ಇಟ್ಟು ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಆಮೇಲೆ ಈ ಕಡೆ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡೀನಿ, ಕಾಗದನ್ನು ರೆಡಿ ಮಾಡೀನಿ. ಇವಾಗ ಒಂದು ಸ್ವಲ್ಪ ತಗಡಿಗೆ ಎಣ್ಣೆ ಹಚ್ಚಿ ಆಮೇಲೆ ಅದ್ರ ಮೇಲೆ ಕವರ್ ಇಟ್ಕೆರೆ ಚೆಂದಾಗಿ ಮಸ್ತಾಗಿ ಹೋಳ್ಗೆ ಮಾಡಮತ್ರಿ. ಸಾಫ್ಟಾಗಿ ಸ್ಮೂತಾಗಿ ಆಮೇಲೆ ಹೂವಿನಂಥ ಹೋಳ್ಗೆ ಮಾಡತ್ತೀನಿ ನೋಡಿರಿ. ಅದೆಲ್ಲ ಸೇಮ್ ಹೂವು ಹೆಂಗಿರ್ತಾವಲ್ಲ ರೀ ಅದೇ ರೀತಿ ಹೂವು ಸಾಫ್ಟಾಗಿರ್ತಾವಲ್ಲ ರೀ ಹೂವು, ಅದೇ ರೀತಿ ಹೋಳ್ಗೆನೂ ಕೈಯಾಗ ಹಿಡಿದ್ರೆ ಸಾಫ್ಟ್ ಆಗ್ತಾವೆ ರೀ. ಒಂದು ಉಳ್ಳಿ ಮಾಡ್ಕೊಂಡು ಅದ್ರಾಗ ಒಂದು ಕಣಕ ತೊಂದ್ರಿ, ಕಣಕದಾಗ ಹೂರಣ ತುಂಬ್ಲಾತೀನಿ ನೋಡಿರಿ ನಾ ಇವಾಗ. ಹೂರಣ ಎಟ್ಟು ಹಿಟ್ಟಿಗೆ ಹತ್ತದಲ್ಲ ಅಟ್ಟ ಲೇವಲ್ದಾಗ, ಅಂದ್ರೆ ಲೇವಲ್ ಅದು ಲೇವಲ್ ಇದು ಲೇವಲ್ ಅಲ್ರಿ. ಒಂದು ಸ್ವಲ್ಪ ಹಿಟ್ಟು ಕಮ್ಮಿ ಇದ್ರೂ ನಡೀತದೆ ರೀ, ಹೂರಣ ಒಂದು ಸ್ವಲ್ಪ ಜಾಸ್ತಿ ಇದ್ರೂ ನಡೀತದೆ, ಚಂದ ರುಚಿ ಆತಾವೆ ರೀ ಹೋಳ್ಗೆ. ಅದಕ್ಕೆ ಇವಾಗ ಒಂದಿಷ್ಟು ಹೂರಣ ತುಂಬಿ ಮಾಡಿ ನಾನಂತ್ರ ಈ ರೀತಿ ಹೂರಣ ತುಂಬ್ಕೊತೀನಿ ರೀ. ಒಬ್ರೊಬ್ರು ಭಾಳ ಅಂದ್ರೆ ಭಾಳ ಅಳಸ್ ಹಿಟ್ಟು ನಾದ್ತಾರೆ ರೀ, ಆದ್ರೆ ನಾನು ಅಷ್ಟೇ ಮೀಡಿಯಮ್ದಾಗ ಹಿಟ್ಟು ನಾದೀನಿ. ಹೂರಣ ನೋಡ್ಕೊಂಡು ಹಿಟ್ಟು ನಾದ್ಕೋಬೇಕಾಗ್ತದೆ ರೀ. ಯಾಕಂದ್ರೆ ಹೂರಣ ಒಂದು ಸಲ ಗಟ್ಟಿಯಾಗಿರ್ತದೆ, ಆಮೇಲೆ ಒಂದು ಸಲ ಅಳಸಾಗಿರ್ತದೆ, ಅದಕ್ಕೆಲಾಗೆ ನೋಡ್ಕೊಂಡು ಹಿಟ್ಟು ನಾದ್ಕೋಬೇಕಾಗ್ತದೆ ರೀ. ಆಮೇಲೆ ತಳಗ ಮೇಲೆ ಎರಡು ಕಡೆ ಎಣ್ಣೆ ಹಚ್ಚಿ ಮಾಡಿ ಇವಾಗ ಇದು ಮಾಡತ್ತೀನಿ ನೋಡ್ರಿ ನಾನು ಹೋಳ್ಗೆ ಮಾಡತ್ತೀನಿ ರೀ. ನೋಡಿರಿ ಹೆಂಗೆ ಅಲ ಹೆಂಗೆ ಅಲತ್ತಾವ ಹೋಳ್ಗೆ. ನೀವು ಹೆಂಗೆ ಮಾಡ್ತೀರಂತೇಳಿ ನಂಗೆ ಕಮೆಂಟ್ ಮಾಡಿರಿ. ಸಂಕ್ರಾಂತಿ ಹಬ್ಬಕ್ಕೆ ಫಸ್ಟ್ ಇದೇ ಹೊಲ್ದಾಗ ಹೋಳ್ಗೆ ಮಾಡತ್ತೀನಿ ನೋಡ್ರಿ ನಾನು. ಎಷ್ಟು ಭಾರಿ ಅಲತ್ತಾವ ನೋಡಿರಿ, ಒಂಚೂರು ಎಲೆ ಹರಿಯಲಿಗ್ಯಾವ, ಇದು ಮಾಡಲಿಗ್ಯಾವ, ಎಷ್ಟು ಭಾರಿ ಅಂತ್ರ ಭಾರಿ ಅಲತ್ತಾವ ರೀ ಹೋಳ್ಗೆ ಅಂತೂ. ನನಗೆ ಫಸ್ಟಿಗೆ ನಾನು ಯಾವಾಗಲೂ ಮಾಡೋ ಮತ್ತಿಗೆ ಸುರುವಿಗೆ ಚಪಾತಿ ಮಾಡಿ ಹಾಕ್ತಿದ್ರಿ ತೆಮಿಗೆ, ಹತ್ಕೋತಾವೇನೋ ಏನು ಮಾಡ್ತಾವೇನೋ ಅಂತೇಳಿ. ನನಗೆ ಅಷ್ಟು ಇದು ಇದ್ದಿದ್ದಿಲ್ಲ, ಲಕ್ಷ್ಯ ಇದ್ದಿದ್ದಿಲ್ಲ ಚಪಾತಿ ಮಾಡೋದು. ಪಟಕನೆ ನಾನು ಹೋಳ್ಗೆ ಮಾಡ್ದೆ. ನಮ್ಮ ರಚ್ಚು ಅಂತೂ ಹಿಟ್ಟು ತೊಳಕಂತ್ರು ಚಂತನ ಬರಾಕತ್ತಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹೊಡೆದು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ತೆಮಿ ತುಂಬ ಒರ್ಸಾಕತ್ತಿದ್ರು ನಾನು. ಯಾಕಂದ್ರೆ ಹೋಳ್ಗೆ ಫಸ್ಟ್ ಹೋಳ್ಗೆ ಹಾಕ್ಲತ್ತೀನಲ್ಲ ರೀ, ಅದಕ್ಕೆ ಹತ್ಕೋಬಾರ್ದು ಹರಿಬ್ಯಾಡ್ದು ಅಂತೇಳಿ.
ಇವಾಗ ಅಷ್ಟೇ ಸಣ್ಣ ಡುಣು ಡುಣು ವರೆಗೆ ಉರಿ ಹಚ್ಚೀನಿ ರೀ. ಜಾಸ್ತಿ ಉರಿ ಹಚ್ಚಬಾರ್ದು, ಯಾಕಂದ್ರೆ ಅವು ಹತ್ತತಾವ್ರಿ ಜಲ್ದಿ. ಅದಕ್ಕಲ್ಲಕ್ಕೆ ಸಣ್ಣ ಉರಿ ಹಚ್ಚೀನಿ. ಇವಾಗ ನೋಡಿರಿ ಹೋಳಿಗೆ ಹಾಕ್ಲಕ್ಕ ಸೌಳಗೆ ತಳಗೆ ಬಿಡತ್ತೀನಿ. ಅದ್ರ ಕೂಡ ಕಾಗದ್ನು ಹಾಗೆ ಹತ್ಕೊಂಡು ಹೋಯ್ತು ರೀ. ನಾನು ಅದ್ರ ಕೂಡ ಎಣ್ಣೆ ಕಾಗದಿಟ್ಟಿದ್ರಿ, ಅದು ಹಾಗೆ ಹತ್ಕೊಂಡೋಯ್ತು. ಆಮೇಲೆ ತೆಗೆದ್ನು ತೊಳಕ್ಕೆ ಬರ್ತದೆ ರೀ, ಅದೇನಿಲ್ಲ. ತೆಗೆದು ತೊಂದ್ರಿ. ಆಮೇಲೆ ತಗಡಿನೂ ಹತ್ಕೊಲಿಲ್ಲ, ತೆಮಿನೂ ಹತ್ಕೊಲಿಲ್ಲ. ನೋಡಿರಿ ಎಷ್ಟು ಭಾರಿ ಹೋಳಿಗೆ ಐತಂತೇಳಿ. ನಾನು ಸ್ಮೂತಾಗಿ ಅವಕಾಶ ಹಾಕಿದ್ರಿ ಚೆಂದಾಗಿ ಫಸ್ಟ್ ಫಸ್ಟಿಂದ ಹೋಳಿಗೆ ಅದ ಅಂತೇಳಿ. ಯಾಕಂದ್ರೆ ಫಸ್ಟ್ ನಾನು ಹೋಳ್ಗೆ ಮಾಡಕತ್ತಂದ್ರೆ ಯಾವ ದರ್ವಂದ್ರೆ ಯಾವಾದೇ ಆಗಲ್ಯಾಕ್ರಿ ಫಸ್ಟ್ ಹೋಳ್ಗೆ ಹರಿತೀವಿ ರೀ ನಾನು. <laughs> ಫಸ್ಟ್ ಹೋಳ್ಗೆ ಹಾಕದಂದ್ರೆ ಈ ಸಲ ಹರಿದಿಲ್ಲ ರೀ, ಅದೆಲ್ಲ ಚಂದ ಆಯಿತು. ನೋಡಣ್ರಿ ಎತ್ತಿ ಹಾಕ ಮತ್ತಿಗೆ ಹರಿತದೆ ಅಂತೇಳಿ. ನೋಡಿರಿ ಎಷ್ಟು ಅವಕಾಶ ತೆಗಿಯತ್ತೆ ಅಂತೇಳಿ ತೆಗೆದ್ರಿ. ಅದೆಲ್ಲ ಏನೂ ಆಗಲಿಲ್ಲ, ಚಂದ ಐತ್ರಿ ಅದೆಲ್ಲ. ನನಗೆ ಇದು ಆಗ್ಲಾಗತ್ತಿತ್ತು ಎಲ್ಲಿ ಹರಿತದೇನಂತೇಳಿ ಹರಿದಿಲ್ಲ ರೀ. ಹಿಟ್ಟನ್ನು ಚಂದಾಗಿತ್ತು. ಆಮೇಲೆ ಹೂರೋಣಂತರು ಜಿಗಿ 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 ಆಗಿತ್ತು ರೀ. ನಮ್ಮ ರಚ್ಚವ್ವ ಎಲ್ಲಿ ಕೇಳಲ್ಗಿಳು, ಹೋಗು ಹೋಗು ಅಂದ್ರೆ ಎಲ್ಲಿ ಹೋಗಲ್ಗಿಳ್ರಿ ಆಕಿ. ಬರೀ ಬರೋದು ಹಿಟ್ಟು ತೊಳೋದು, ಬರೋದು ಹಿಟ್ಟು ತೊಳೋದು. ಆಮೇಲೆ ಮಾಮ ಒಂದು ಸ್ವಲ್ಪ ಕಡಿಪತ್ತ ತೊಗೊಂಬಂದ್ರಿ ಅಲ್ಲಿದು. ಇಲ್ಲಿ ಕಡಿಪತ್ತ ಹೇಳಿರಿ ನನಗೆ ತೊಗೊಂಬ ಬರಕಳಿಗೆ ಅಂತೇಳಿ. ಅದಕ್ಕೆ ಕಡಿಪತ್ತ ತೊಗೊಂಬ ಹೋಗೋಣ ತೊಗೊಂಬಂದರು, ಇಟ್ಟರು ಅವರು. ನೇನು ಹೋಳ್ಗೆ ಮಾಡಂಕ ಹೊಸ ಹೋಗಿ ನನಗೆ ಪಟಕ ನೆವದೆ ಹಿಡಿ ಅನ್ನತ್ತೀರಿ ಅವರು. ಇವತ್ತು ಅವ್ರದ್ದು ಇದು ಅದಲ್ರಿ, ಭೋಗಿ ಅದಲ್ರಿ. ಅದಕ್ಕೆ ಅವ್ರಿಗೆ ರುಚಿ ತಿನ್ನಿಸ್ಬೇಕ್ರಿ ಫಸ್ಟಿಗೆ, ಜಳಕ ಮಾಡಿಸ್ಬೇಕ. ಜಳಕ ಅಂತೂ ಮಾಡ್ಯಾರ್ರಿ. ಇವಾಗ ಹೋಳ್ಗೆ ನೈ ಫಸ್ಟ್ ಒಂದು ಮಾಡೀನಿ, ಇನ್ನೊಂದು ನಾಲ್ಕೈದು ಮಾಡ್ಕ್ಯಾರಿ. ನಾನು ನೆವದೆ ಹಿಡಿತೀನಿ, ನೆವದೆ ಹಿಡಿಕೆರೆ ಅವ್ರಿಗೂ ಊಟಕ್ಕೆ ಕೊಡ್ತೀನಿ ರೀ. ಇನ್ನೂ ನೆವದೆ ಹಿಡಿದಿಲ್ಲ. ನಿಮ್ಗೆ ಕೂಡ ಹಾಗೆ ನಾನು ವಿಡಿಯೋ ಮಾಡ್ಕೋತ ಇದು ಮಾಡತ್ತೀನಿ ರೀ. ನನಗೆ ಇವತ್ತು ನೋಡಿರಿ ಹಬ್ಬ ಅದಂದ್ರೆ ಭೀ ಮನ್ಯಾಗಿರೋ ಪುರ್ಸೊತ್ತಿಗಿಲ್ಲ ನನಗೆ. ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು ಫ್ರೆಂಡ್ಸ್. ಕೆಲ್ಸಕ್ಕೆ ಹೇಳಿಸ್ಕೊಂಡೀನಿ ರೀ. ಹಬ್ಬ ಅದಲ್ರಿ, ಹಬ್ಬದಾಗ ಮನ್ಯಾಗ ಇರೋದು ಬಿಟ್ಕೆರೆ ನೋಡಿರಿ ನಾನಂತ್ರ ಕೆಲ್ಸಕ್ಕೆ ರೆಡಿ ಆಗೀನಿ. ಯಾಕಿರ್ಲಾಕ್ರಿ ಫ್ರೆಂಡ್ಸ, ಮತ್ತು ನಾಳೆ ನಾಡ್ದು ನನಗೆ ಒಂದು ಎರಡು ದಿನದಾಗ ಊರಿಗೆ ಹೋಗೋದ ರೀ. ಅದ್ರ ಕಾಲಾಗಿ ಕೆಲ್ಸಕ್ಕೆ ಹೋಗ್ಬೇಕೇ ಆತ ರೀ. ಕೆಲ್ಸಕ್ಕೆ ಮನ್ಯಾಗ ಕೂತ್ರೆ ನಡೆಯಂಗಿಲ್ಲ ರೀ. ಪಟ ಪಟ ಅಂತೇಳಿ ನಾನು ಮಾಡಾಕತ್ತೀನಿ ರೀ. ಒಟ್ಟು ಮಾಡ್ಕೆರೆ ಹೋಗ್ಬೇಕಂತೇಳಿ. ನೋಡಿರಿ ಈ ಎರಡನೇ ಹೋಳ್ಗೆ ನೋಡಿರಿ ಇದು ಹೆಂಗೆ ಬಂದದ ಅಂತೇಳಿ. ಈ ಸಲ ಕಾಗದ ಬೀಳಿಲ್ಲ ರೀ. ಕಾಗದ ಬೀಳಿಲ್ಲ ಅಂದ್ರೆ ಏನಾಯ್ತು ರೀ, ನೋಡಿರಿ ಎಷ್ಟು ಚೆನ್ನಾಗಿ ಹೋಳ್ಗೆ ಆಗ್ಲಕತ್ತಾವ ಅಂತೇಳಿ. ನೀವು ಈ ರೀತಿ ಮಾಡಿರಿ, ನಿಮ್ಗೆ ಯೂಸ್ ಆಗ್ಬೋದು. ಯಾಕಂದ್ರೆ ಭಾಳ ಜನ ತಗಡಿನ ಮೇಲೆ ಮಾಡ್ತಾರೆ ರೀ. ತಗಡಿನ ಮೇಲೆ ಹತ್ಕೋತಾವೆ ಭಾಳ ಮಂದಿವು. ನಂದು ಹತ್ಕೋತದ ರೀ, ನಾನು ಇಲ್ಲ ಅಂತ ಹೇಳಲ್ಲ, ನಂದು ಹತ್ಕೋತಿತ್ತು. ಅದಕ್ಕಲ್ಲೇ ಈ ಸಲ ನಾನು ಕಾಗದ ಇಟ್ಕೊಂಡೀನಿ ರೀ. ಪಟಕ್ಕನೆ ಉಚ್ಚಿ ಬೀಳಕ್ಕೆ ರೀ ಹೋಳ್ಗೆ ತೆವ್ಯಾಗ. ನಮ್ಮ ಸೋನ್ ಇಲ್ಲೇ ಕೂತದ್ರಿ, ಅದನ್ನು ನೋಡ್ಕೋತ. ಹೋಳ್ಗೆ ಅಂತ್ರ ನಾನಂತ್ರ ನಾನು ತವ್ರ ಮನ್ಯಾಗ ಇದ್ದಾಕ ಯಾವತ್ತೂ ಹೋಳ್ಗೆ ಮಾಡಿಲ್ಲ ರೀ. ಅಂದ್ರೆ ಸಾಲಿಗೆ ಹೋಗ್ತಿದ್ದಲ್ಲ ರೀ ಜಾಸ್ತಿ, ಅದಕ್ಕೆ ಹೋಳ್ಗೆ ಹಸ್ತಿರ್ತಿಲ್ಲ ರೀ ನಮ್ಮ ಮಮ್ಮಿ. ಚಪಾತಿ ರೊಟ್ಟಿ ಒಣಗಿ ಈ ರೀತಿ ಮಾಡ್ತಿದ್ರು. ನಾನು ಹೋಳ್ಗೆ ಮಾಡಿದ್ದಿಲ್ಲ ರೀ. ಇಲ್ಲಿ ಬಂದ ಬಳಕೆ ನಾನು ಹೋಳ್ಗೆ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಒಟ್ಟು ಹೋಳ್ಗೆ ಮಾಡಿದ್ದಿಲ್ಲ ರೀ. ನಮ್ಮ ಮಾಮ ಅಂತಾರ, ನಾ ಅಂತೀನಿ ರೀ ಅವ್ರಿಗೆ ಹಾಗೆ ಒಳಗೆ ಮಾಮ ಹೋಳ್ಗೆನೇ ಬರ್ತಿದ್ದಿಲ್ಲ ನನಗೆ, ಇಲ್ಲಿ ಬಂದ ಬಳಕೆ ಬರ್ತೀವಿ ನೋಡಿರಿ ಮಾಮ ನಾನು. ಅವ್ರು ಅಂತಾರೆ ಹಾಗೆ, ನಾ ಹೇ ಕಲ್ಸ್ಕೊಟ್ಟಿನಿ ನಿನಗೆ ಅಂತ ಹೇಳ್ತಾರೆ ರೀ ಅವ್ರು ಯಾವಾಗ್ಲೂ. ಹೌದಪ್ಪ ನೀನೇ ಕಲ್ಸ್ಕೊಟ್ಟಿದ್ದಿ ಅಂತೇಳಿ ಅವ್ರಿಗೆ ಹಾಗೆ ಜೋಕ್ ಮಾಡ್ಕೋತೇವೆ ರೀ ಇರ್ತೇವೆ ರೀ ನಾವು ಹಾಗೆ ಚಂದ ಇರ್ತೇವೆ ರೀ ನಾವು ಜೋಕ್ ಮಾಡ್ಕೋತ ಇದು ಮಾಡ್ದಂಗೆ. ಹೋಳ್ಗೆ ಇಷ್ಟ ಮಾಡಿ ಅವ್ರಿಗೂ ನೈವೇದ್ಯ ಹಿಡಿತೀನಿ ರೀ ಫಸ್ಟ್ ದೇವ್ರಿಗೆ. ಆಯಿತು ಎಲ್ಲ ಕೆಲಸ ಬಂದ್ ಮಾಡ್ತೀನಿ ರೀ. ಆಲಿಲ್ಲ ಅಂದ್ರೆ ಸಂಜಿಗೆ ಬಂದ್ ಮಾಡ್ತೀನಿ ರೀ. ಹೋಗೋದ್ರಾಗೆಲ್ಲ ಆಯಿತು ಅಂದ್ರೆ ಪಟಕ್ಕನೆ ಎಲ್ಲ ಮಾಡ್ಕೊಂಡು ಕೆರೆ ದೌಂತಿಗೆ ಹೋಗ್ತೇನೆ ರೀ ನಾನು. ಸಂಕ್ರಾಂತಿ ಹಬ್ಬಕ್ಕೆ ನೀವೆಲ್ಲ ಏನೇನು ಮಾಡೀರಿ, ನಿಮ್ಮ ಮನೆಯವ್ರಿಗೆ ಏನೇನು ಮಾಡಿಕೊಟ್ಟಿರಿ ಅಂತೇಳಿ ನನಗೆ ಕಮೆಂಟ್ದಾಗ ತಿಳಿಸ್ರಿ. ನಾಳೆಗೆ ಶೇಂಗಾ ಹೋಳ್ಗೆ ಅದಂತ ಮಾಡ್ತಾರೆ, ನನಗಾಯಿತು ಮಾಡ್ತೀನಿ ರೀ, ಆಲಿಕಂದ್ರೆ ಇಲ್ಲ. ನೀವೆಲ್ಲರೂ ಮಾಡಿರಂದ್ರೆ ನನಗೆ ಒಂದಿಷ್ಟು ಕೊಟ್ಟು ಕಳಿಸ್ರಿ ಫ್ರೆಂಡ್ಸ. ನಾನು ನಿಮ್ಗೆ ಹೂರಣ ಹೋಳ್ಗೆ ಉಣಾಕತ್ತೀರಿ ಬರ್ರಿ ಎಲ್ಲರೂ, ಹೂರಣ ಹೋಳ್ಗೆ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ ಹೊಲ್ದಾಗ ಹೋಳ್ಗೆ ಮಾಡತ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ನಾಳೆ ಸಿಗ್ತೀನಿ ರೀ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ, ಯಾಕಂದ್ರೆ ಒಂದು ಸ್ವಲ್ಪ ಕೆಲಸ ಐತ್ರಿ ನಂದು, ಕೆಲ್ಸಕ್ಕೆ ಹೋಗಬೇಕು. ಮತ್ತೆಲ್ಲರಿಗೂ ನಾಳೆ ಸಿಗ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.